ನಮಸ್ತೆ ರೈತ ಮಿತ್ರರೇ, ಇಂಡಿಯನ್ ಆರ್ಗ್ಯಾನಿಕ್ ಫಾರ್ಮಿಂಗಿಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ areca plot. ಇದು ಅಡಿಕೆ ತೋಟ, ಮಲೆನಾಡಿನ ಶಿವಮೊಗ್ಗ ಡಿಸ್ಟಿಕ್ ಸಾಗರ ತಾಲೂಕಲ್ಲಿ ಆವಿನಹಳ್ಳಿ ಗ್ರಾಮದಲ್ಲಿ ಇರುವಂಥ ಒಂದು ತೋಟ. ಇದು ಯಾಕೆ ತೋರಿಸ್ತಾ ಇದ್ದೀನಪ್ಪ ಅಂತಂದ್ರೆ, ಇಲ್ಲಿ ನಾನು ಬಂದಿರೋ ಈ ಪ್ಲಾಟು ಕಂಪ್ಲೀಟ್ organic ಆಗಿ ಬೆಳೆದಿದ್ದಾರೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಅವರು ತೋಟದ ಓನರಿಂದನೂ ಪಡ್ಕೊಳ್ಳೋಣ. ಹಾಗೆ ಈ ತೋಟದ ಗಿಡಗಳು ಹೇಗಿದ್ದಾವೆ ಅಂತ ಒಂದು ಸಣ್ಣ ವಾಕ್ ರೌಂಡ್ ನೋಡ್ಕೊಂಡ್ ಬಂದ್ಬಿಡೋಣ ಬನ್ನಿ. ನೀವು ನೋಡ್ತಾ ಇದ್ದೀರಲ್ಲ, ಈ ಅಡಿಕೆ ತೋಟ ಸಂಪೂರ್ಣ ಆರ್ಗ್ಯಾನಿಕಲ್ಲೇ ಬೆಳೆಸಿದಾರಂತೆ. ಯಾವ ರೀತಿಯಪ್ಪ ಹೇಗೆ ಬೆಳೆಸಿದ್ದಾರೆ ಅಂತ ಹೇಳಿ ಅವರಿಂದನೇ ಕೇಳೋಣ ಅಂತ. ಇದೇ ತೋಟದಲ್ಲಿ ಇದ್ದಾರೆ ಅವರು. ಜಮೀನಿನ ಓನರ್ ಇಲ್ಲೇ ಇದ್ದಾರೆ, ಅವ್ರ ಹತ್ರನೇ ಮಾತಾಡಿಸ್ತೀನಿ. ಹಾಂ, ನಮಸ್ತೆ.
ನಮಸ್ತೆ.
ಕೃಷ್ಣಮೂರ್ತಿ ಅಂತ ಹೇಳ್ಪಟ್ಟೆ ನಿಮ್ಮ ಹೆಸರು.
ಹೌದು.
ಈ ಪ್ಲಾಟ್ ನಿಮ್ದೇನಾ?
ಹಾಂ, ನಮ್ಮದೇ.
ತುಂಬಾ ಚೆನ್ನಾಗಿದೆ ತೋಟ.
ಹಾಂ
ಎಲ್ಲ ನೋಡ್ಕೊಂಡು ಬಂದೆ. ಯಾರೋ ಹೇಳಿದ್ರು organic ಆಗಿ ಮಾಡಿದ್ದಾರೆ ಅಂತ ಹೇಳಿ, ಹಂಗಾಗಿ ವಿಶೇಷವಾಗಿ ನೋಡ್ಕೊಂಡು ಹೋಗ್ಬೇಕು ಅಂತಾನೆ ಬಂದ್ವಿ ಈ ತೋಟಕ್ಕೆ.
ಹಾಂ,
ಗಿಡಗಳೆಲ್ಲ ನೋಡಿದ್ರೆ ಸುಮಾರು 4 ವರ್ಷದ ಗಿಡ ಕಂಡಂಗೆ ಕಾಣ್ತವೆ. ಇದು ನಂಬಬಹುದಾ? ಎಷ್ಟು ವರ್ಷದ ಗಿಡಗಳು ಇವು?
ಇದು ಕರೆಕ್ಟಾಗಿ ಹೇಳ್ಬೇಕಂದ್ರೆ 2 ವರ್ಷ 7 ತಿಂಗಳಾಯ್ತು.
2 ವರ್ಷ 7 ತಿಂಗಳ ಗಿಡನ?
7 ತಿಂಗಳಾಯ್ತು. ನಾವು ಎಲ್ಲ ಆರ್ಗ್ಯಾನಿಕಲ್ಲೇ ಬೆಳೆದಿರೋದು.
2 ವರ್ಷದ 7 ತಿಂಗಳ ಗಿಡ ಇಷ್ಟು ಚೆನ್ನಾಗಿ ಈ ರೀತಿಯಾಗಿ ಬಂದಿದೆ ಅಂದ್ರೆ ತೋಟ. ಇದಕ್ಕೆ ಏನ್ ಮಾಡ್ತಿದ್ದೀರಾ ನೀವು? ಏನ್ ಹಾಕಿದ್ದೀರಾ? ಈ ಗಿಡಗಳನ್ನ ಬೆಳೆಸಕ್ಕೆ ಎಷ್ಟು ಪ್ರಯತ್ನ ಪಟ್ಟಿದ್ದೀರಾ?
ಇದೇನಿದ್ರು ಸಾವಯವದಲ್ಲೇ ಬೆಳೆದಿರೋದು.
ಸಾವಯವದಲ್ಲಿ ಕಂಪ್ಲೀಟ್ ಆಗಿ ಯಾವುದೇ ಗೌರ್ಮೆಂಟ್ ಗೊಬ್ಬರ ಹಾಕಿಲ್ಲ.
ಹೌದು, ಕಂಪ್ಲೀಟಾಗಿ ಯಾವುದು ಹಾಕಿಲ್ಲ.
ಸಾವಯವದಲ್ಲಿ ಏನೇನ್ ಬಳಕೆ ಮಾಡಿದ್ದೀರಾ ಅದಕ್ಕೆ?
ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ ವರ್ಷದಲ್ಲಿ ಒನ್ ಟೈಮ್.
ಕೊಟ್ಟಿಗೆ ಗೊಬ್ಬರನ ಎಷ್ಟು ದಿನಕ್ಕೆ ಒಂದ್ಸರಿ ಹಾಕಿದ್ದೀರಾ?
ವರ್ಷದಲ್ಲಿ ಒನ್ ಟೈಮ್ ಹಾಕ್ತೀವಿ ಗೊಬ್ಬರನ.
ಹಾ,
ನೆಕ್ಸ್ಟು ಸಗಣಿನ ಕರಡಿ ಕರಡಿ ಒಂದು 15 ದಿನಕ್ಕೊಮ್ಮೆ ಹಾಕ್ತೀವಿ.
15 ದಿನಕ್ಕೆ ಒಂದ್ಸತಿ ನೀವು ಅಡಿಕೆ ಬುಡಕ್ಕೆ ಅಂದ್ರೆ ಸಗಣಿ ನೀರನ್ನು ಹಾಕ್ತೀರಾ?
ಸಗಣಿ ನೀರನ್ನ ಕರಡ್ ಹಾಕ್ತೀವಿ. ಹೌದು.
ಓಕೆ, ಅದನ್ನ ಬಿಟ್ಟು ಮತ್ತೆ ಜೀವಾಮೃತ ಕೂಡ ಇದಕ್ಕೆ ಎಷ್ಟು ದಿನಕ್ಕೆ ಒಂದ್ಸರಿ ಹಾಕ್ತೀರಾ?
ಜೀವಾಮೃತ ಮಾಡಿ ಹಾಕ್ತೀವಿ. ಅದು ಒಂದು ತಿಂಗಳಿಗೆ ಒಂದ್ಸಲ, ಒಂದು ತಿಂಗಳಿಗೆ ಒಂದ್ಸಲ ಹಾಕ್ತೀವಿ.
ಎಷ್ಟು ಹಾಕ್ತೀರಾ ಅದಕ್ಕೆ ಒಂದು ಗಿಡಕ್ಕೆ?
ತಿಂಗಳಿಗೆ ಅದು ಒಂದು ಅರ್ಧ ಬಕೆಟ್ ಅಷ್ಟು, ಒಂದು 2 ಲೀಟರ್ ಲೆಕ್ಕ, 2 ಲೀಟರ್ ಲೆಕ್ಕ, ಚಿಕ್ಕ ಬಕೆಟಲ್ಲಿ ಒಂದು ಅರ್ಧ, ಒಂದು 2 ಲೀಟರ್ ಲೆಕ್ಕದಲ್ಲಿ ಹಾಕ್ತೀವಿ.
ಒಂದು ಅರ್ಧ ಬಕೆಟ್ ಅಂದ್ರೆ ದೊಡ್ಡದಾ ಚಿಕ್ಕ ಬಕೆಟ್? ಹಾ ಹಾ, ಓಕೆ, ತುಂಬಾ ಚೆನ್ನಾಗಿದೆ. ಅದಕ್ಕೆ ಅನ್ಸುತ್ತೆ organic ಅಲ್ಲಿರೋ ಶಕ್ತಿ, organic ಅಲ್ಲಿರೋ ಶಕ್ತಿ ಇದೆ ಅಂತ ಹೇಳಿ ಅಂತ ಅನ್ಸುತ್ತೆ.
ಈಗ 2 ವರ್ಷ 7 ತಿಂಗಳಿಗೆ ಕೆಲವೊಂದು ಹಿಂಗಾರ ಬಂದಿದೆ. ಹೌದು,
ನಮ್ ರೈತರೆಲ್ಲ ಇವಾಗ ವಿಷವನ್ನೇ ತಿಂತಾ ಇದ್ದಾರೆ.
ನಾವು ಇದಕ್ಕೆ ಕಳೆನಾಶಕ ಸಮೇತ ಮುಟ್ಸಲ್ಲ.
ಆದ್ರೆ
ಇಲ್ಲಿ ನೋಡ್ಬೋದು ಎಲ್ಲ ಕಡೆ ಹಾಗೆ ಇದೆ ಎಲ್ಲ.
ಇದು ಪೂರ್ತಿ ನೀವು ಎಲ್ಲ ಕಳೆ ಮಿಷನ್ ಇಂದಾನೇ ತೆಗ್ದಿರೋದು ಇದೆಲ್ಲ ಕಂಪ್ಲೀಟ್.
ನಾವು ಮಿಷನ್ಲೇ ಕಟ್ತಾ ಇದೀವಿ ಪೈಪ್. ಇಲ್ಲೆಲ್ಲ ನೋಡ್ರಿ, ಇವಾಗ ಪೈಪ್ ಲೈನ್ ಈಗ ಬೇಸಿಗೆಯಲ್ಲಿ
ಯಾವಾಗ್ಲೂ ನೀವು ಒಂದ್ಸರಿ ಕೂಡ ಇದಕ್ಕೆ ಕಳೆನಾಶಕ ಸಿಂಪಡಣೆ ಮಾಡಿಲ್ಲ.
ಯಾವತ್ತೂ ಮುಟ್ಸಿಲ್ಲ. ಇಲ್ಲ ಇಲ್ಲ ಮುಟ್ಸಿಲ್ಲ,
ತುಂಬಾ ಚೆನ್ನಾಗಿ ಮಾಡಿದೀರಾ ರೈತರು.
ಎಲ್ಲ ಮಿಷನ್ ಹೊಡೆದು.
ನೀವೇ ಒಬ್ರು ಇನ್ಸ್ಪೈರ್ ಆಗ್ತೀರಾ ಅನ್ಕೊಂಡಿದೀನಿ.
ಓಕೆ,
ಸಾಗರ ತಾಲೂಕು ಆವಿನಹಳ್ಳಿ ಗ್ರಾಮದವ್ರು ಇವರು. ನೋಡ್ಬೋದು ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ.
ಈಗ ಆಲ್ರೆಡಿ ಹೊಂಬಾಳೆ ಬಂದಿದೆ, ಹೊಂಬಾಳೆ ಬಂದಿದೆ 3 ವರ್ಷದೊಳಗೆ.
ಈ ಗಿಡಗಳಿಗೆ ಸ್ವಲ್ಪ ಹಳದಿ ಕಲರ್ ಬಂದಿರೋ ಕಾರಣ ಏನು ಅಂತಂದ್ರೆ, ಮಳೆ ಹೋದ ನಂತರ ತಕ್ಷಣ ನೀರನ್ನ ಮಾಡೋದನ್ನ ಲೇಟ್ ಆಗಿದ್ದರಿಂದ ಹೀಗಾಗಿದೆ. ಇವಾಗ ಅದಕ್ಕೆ ಎಲ್ಲ ಡ್ರಿಪ್ ಲೈನ್ ಮಾಡ್ತಿದ್ದಾರೆ, ಜೆಟ್ಟನ್ನೆಲ್ಲ ನಿರ್ವಹಣೆ ಮಾಡ್ತಿದ್ದಾರೆ. ಈಗ ಇವ್ರು ಹೇಳಿದ್ರು ಜೀವಾಮೃತ ಮಾಡಿ ಹಾಕಿದ್ದೀನಿ ಅಂತ ಹೇಳಿ. ಅದ್ರ ಬಗ್ಗೆ ಒಂದು ವಿಡಿಯೋನ ಡೀಟೇಲ್ಸ್ ಆಗಿ ಇವರಿಂದನೇ ಪಡ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಜೀವಾಮೃತ ಯಾಕೆ ಮಾಡೋದು ಏನು ಅನ್ನೋದನ್ನ ಕೂಡ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಪೈಪ್ಲೈನ್ ಮಾಡ್ತಿದ್ದಾರೆ ಜನ.
ಇವರು ಸುಣ್ಣ ಹೊಡಿತಾ ಇದ್ದಾರೆ ಗಿಡಗಳಿಗೆ. ಹೊಡಿತಿದಾರಲ್ಲ, ಅವ್ರ ಹತ್ರನೇ ಕೇಳೋಣ ಏತಕ್ಕೋಸ್ಕರ ಇದನ್ನ ಮಾಡ್ತಿದ್ದಾರೆ ಅಂತ. ಈ ಗಿಡಗಳಿಗೆ ಯಾಕೆ ಬಣ್ಣ ಹೊಡಿತಾ ಇದ್ದೀರಲ್ಲ?
ಇದು ಬಣ್ಣ ಅಲ್ಲ ಸರ್, ಇದು ಸುಣ್ಣ. ಎಲ್ಲಡಿಕೆ ಹಾಕ್ತಾರಲ್ಲ ಆ ಸುಣ್ಣ.
ಸುಣ್ಣನಾ?
ಹಾ.
ಏತಕ್ಕೋಸ್ಕರ ಹೊಡಿತಾ ಇರೋದು ಇದು?
ಇದು ಬಿಸಿಲಲ್ಲಿ ಅಲ್ಲಿ ನೋಡ್ರಿ, ಅದು ಆ ಗಿಡದ ತರ ಅಲ್ಲಿದೆಯಲ್ಲ ಆ ಗಿಡ, ಆ ತರ ಸುಟ್ಟೋಗಿರತ್ತೆ ಈ ಗಿಡದ ತರ.
ಯಾವ್ದ್ ರೀತಿ? ಈ ತರನಾ?
ಹಾ, ಈ ತರ ಸುಡತ್ತೆ.
ಹಾ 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 ಬಿಸಿಲಿಗೆ ಸುಡುತ್ತೆ ಅಂತನಾ?
ಈ ತರ ಸುಡೋದ್ರಿಂದ ಹಾ,
ಅದು ಸುಡಬಾರ್ದು ಅಂತ ಹೇಳಿ ನೀವು ಈ ಸುಣ್ಣ ಹೊಡೆಯೋದಾ?
ಇದು ಅವಾಯ್ಡ್ ಮಾಡ್ಬೇಕಂತ ಸುಣ್ಣ ಹೊಡೆಯೋದು.
ಅವಾಯ್ಡ್ ಮಾಡ್ಲಿಕ್ಕೋಸ್ಕರ.
ಈ ಸುಣ್ಣಕ್ಕೆ, ಇದು ಸುಣ್ಣ ಮಾತ್ರ ಅಲ್ಲ, ಇದಕ್ಕೆ
ಸುಣ್ಣಕ್ಕೆ ಏನ್ ಮಿಕ್ಸ್ ಮಾಡಿರ್ತೀರಾ ಅಥವಾ ಬರೀ ಸುಣ್ಣ ಇರುತ್ತೆ ಅದ್ರಲ್ಲಿ?
ಸುಣ್ಣಕ್ಕೆ ನಾವು ಗಮ್ ಅಂತ ಬರುತ್ತೆ, ಗಮ್ಮನ್ನ ಮತ್ತೆ ಮೈದಾ ಹಿಟ್ಟು 200 ಗ್ರಾಮನ್ ಮಿಕ್ಸ್ ಮಾಡಿ ಹೊಡಿತೀವಿ ಒಂದು ಬುಟ್ಟಿ ಬಕೆಟ್ ಅಲ್ಲಿ.
ಹ್ಮ್ ಹ್ಮ್ ಒಂದು ಬಕೆಟಿಗೆ ಎಷ್ಟು ಮಿಕ್ಸ್ ಮಾಡ್ತೀರಾ?
200 ಗ್ರಾಮ್ಸ್.
200 ಗ್ರಾಮ್ಸಾ?
ಹಾ,
ಅದನ್ನ ಹಚ್ಚಿ ಈ ರೀತಿ ಹೊಡೆಯೋದ್ರಿಂದ ಎಷ್ಟು ದಿನದವರೆಗೂ ಇರುತ್ತದು?
ಇದು
ಈಗ ನೀವು ಇದಕ್ಕೆ ಬಣ್ಣ ಈಗ ಏನ್ ಸುಣ್ಣ ಹಚ್ಚಿರ್ತೀರಲ್ಲ, ಎಷ್ಟು ದಿನದವರೆಗೂ ಇದು ಗಿಡದಲ್ಲಿ ಹಾಗೆ ಅಂಟ್ಕೊಂಡಿರುತ್ತೆ?
ಹಾ, ಇದು 4 ತಿಂಗಳ ತನಕ ಹಂಗೆ ಇರುತ್ತೆ ಸರ್.
4 ತಿಂಗಳವರೆಗೂ ಇರುತ್ತಾ?
ಹಾ
ಅದರ ನಂತರ ಅದು ಹೊರಟೋಗುತ್ತೆ.
ಹಾ, ಅದ್ರ ನಂತರ ಹೊರಟೋಗುತ್ತೆ. ಅವಾಗ ಆ ಬಿಸಿಲನ್ನ ಚೂರು ತಡೆಗಟ್ಟಿ ನೆಕ್ಸ್ಟ್ ಬೇಕಾದ್ರೆ ಹೊಡ್ಕೋಬಹುದು ನಾವು, ಆ ತರ ಲೆಕ್ಕದಲ್ಲಿ ಮಾಡ್ತೀವಿ.
ಮತ್ತೆ ಮಳೆಗಾಲ ಅವಾಯ್ಡ್ ಮಾಡುತ್ತೆ ಅಂತನಾ? ಓಕೆ ಓಕೆ, ಅದು ಬಿಸಿಲನ್ನು ಒಟ್ಟು ಅವಾಯ್ಡ್ ಮಾಡ್ಲಿಕ್ಕೋಸ್ಕರನೇ ಇದನ್ನ ಮಾಡಿರೋದು, ಹೊಡಿತಾ ಇರೋದಾ?
ಹಾ, ಅವಾಯ್ಡ್. ಹಾ, ಹೌದು ಸರ್. ಹಾ.
ಓಕೆ. ಈ ಗಿಡಗಳೆಲ್ಲ ಹೊಡೆ ಬಂದಂಗಿದೆಯಲ್ಲ,
ಹಾ, ಬರ್ತಾ ಇದೆ ಈಗ ಶುರು. ಈಗ ನೋಡ್ಬೋದು ಇಲ್ಲಿ ನೀವು 1 2 3 4 5 6 7 7 ಗಂಟೆಗೆ ಈಗ ಆಲ್ರೆಡಿ ನೋಡ್ಬೋದು.
7 ಗಣ್ಣಿಗೆನೆ ಈಗ ಆಲ್ರೆಡಿ ಹೊಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಲ್ಲ? ಓ, ಇಲ್ಲಿ ನೋಡಿ, ಇದು ಜೀವಾಮೃತ ಅನ್ಸುತ್ತೆ. ಸೆಗಣಿ ನೀರನ್ನ ಕರಡಿ ಹಾಕ್ತಾರೆ ಅಂತ ಹೇಳ್ತಾ ಇದ್ದಾರೆ. ಪ್ರತಿ 15 ದಿನಕ್ಕೊಂದ್ಸರಿ ಸೆಗಣಿ ನೀರನ್ನು ಹಾಕ್ತಾರಂತವ್ರು. 2.5 ವರ್ಷದ ಗಿಡಗಳು ನೋಡಿ ಎಷ್ಟು ಹೆಲ್ದಿಯಾಗಿ ಬಂದಿದೆ ಅಂತ. ಮಳೆಗಾಲ ಹೋದ ನಂತರ ನೀರಿನ ವ್ಯವಸ್ಥೆಗೋಸ್ಕರ ಜೆಟ್ ಸ್ಪ್ರಿಂಕ್ಲರ್ ಅನ್ನ ರೆಡಿ ಮಾಡ್ತಾ ಇದ್ದಾರೆ. ಈಗ ಬೇಸಿಗೆ ಶುರುವಾಗಿರೋದ್ರಿಂದ ಇವಾಗ ನೀರಿನ ಅವಶ್ಯಕತೆ ತುಂಬಾ ಇದೆ. ಅಡಿಕೆ ಸಸಿಗಳಿಗೆ ಸುಣ್ಣ ಹೊಡೆಯೋ ಕೆಲಸ ಮಾಡ್ತಿದ್ದಾರೆ. ಈ ಗಿಡಗಳಿಗೆ ಸುಣ್ಣನ ಲೇಪನೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಗಿಡಗಳು ಒಣಗಬಾರ್ದು ಅಂತ ಹೇಳಿ.
ಬೇಸಿಗೆಯಲ್ಲಿ ಸೂರ್ಯನ ಕಿರಣದಿಂದ ಗಿಡಗಳಿಗೆ ತುಂಬ ಹೊಡೆತ ಬೀಳುತ್ತೆ. ಈ ರೀತಿಯಾಗಿ ಕಲೆ ಬಂದು ಸುಡುತ್ತೆ ಗಿಡಗಳು. ನೀವು ನೋಡ್ಬೋದು, ಗಿಡದ ಕಲರ್ ಸ್ವಲ್ಪ ಕೆಂಪಾಗಿದೆಯಲ್ಲ, ಇದೆ, ಇದು ಬಿಸಿಲಿಗೆ ಆಗಿರೋದು. ಇದನ್ನು ಅವಾಯ್ಡ್ ಮಾಡ್ಲಿಕ್ಕೋಸ್ಕರನೇ ಈ ರೀತಿ ಇದಾಗಬಾರ್ದು ಅಂತ ಹೇಳಿ ಗಿಡಗಳಿಗೆ ಈ ರೀತಿ ಬಣ್ಣನ ಹೊಡಿತಾರೆ. ನೋಡಿ ರೈತರೆ, 2.5 ವರ್ಷದ ಅಡಿಕೆ ಸಸಿ ಈ ರೀತಿ ಬಂದಿದೆ ಅಂತಂದ್ರೆ ತುಂಬಾ ಗ್ರೇಟ್ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಆಲ್ರೆಡಿ ಹೊಡೆ ಬರ್ಲಿಕ್ಕೆ ರೆಡಿಯಾಗಿದೆ ಇದು. ಇಲ್ಲೇನ್ ನೋಡ್ತಿದ್ದೀರಲ್ಲ, ಈ ಅಡಿಕೆ ಗಿಡ ಇಲ್ಲಿ ನೋಡಿ ಹಿಂಗಾರ ಬರ್ಲಿಕ್ಕೆ ರೆಡಿಯಾಗಿದೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇನ್ನು ಕೆಲವೇ ದಿನದಲ್ಲಿ ಈ ಹಾಳೆ ಕೆಳಗಡೆ ಉದುರಿ ಬೀಳುತ್ತೆ. ಬಿದ್ದ ನಂತರ ನೋಡ್ಬೋದು, ಇದು ಹಿಂಗಾರ. ಇಲ್ಲಿ ಈಗ ಆಲ್ರೆಡಿ ಇದನ್ನ ದಪ್ಪ ಆಗಿದೆಯಲ್ಲ, ಇದರಲ್ಲಿ ಹಿಂಗಾರ ತುಂಬಿದೆ. ಕೆಲ ತಿಂಗಳಲ್ಲಿ ಈ ಗಿಡ ಹೊಡೆ ಬರುತ್ತೆ, ಹಿಂಗಾರ ಬರುತ್ತೆ.
ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ.
ಹಾಗೆ ನೋಡಿ ಈ ಗಿಡದಲ್ಲೂ ಕೂಡ.
ಹಾಗೆ ಎಲ್ಲ ವಿಡಿಯೋ ಡೀಟೇಲ್ಸ್ಗಳು ನಿಮ್ಗೆ ಸಿಗ್ತಾ ಇರ್ತವೆ. ನಮಸ್ಕಾರ.